ಇವತ್ತು ನಿಮಗೆಲ್ಲ ಒಂದು ವಿಶೇಷವಾದ ಗಂಜೀಫಾ ಆರ್ಟ್ ಅಥವಾ ಗಂಜೀಫಾ ಕಲೆಯಲ್ಲಿ ದೇವರ ಆಟವನ್ನು ಹೇಗೆ ಆಡ್ತಾರೆ ಅನ್ನೋದನ್ನು ನಾನು ನಿಮಗೆಲ್ಲ ತೋರಿಸ್ಕೊಡೋದಕ್ಕೆ ಇಷ್ಟಪಡ್ತೀನಿ. ಅದಕ್ಕೆ ಮುಖ್ಯವಾಗಿ ಕಾರಣರಾದವರು ನಮ್ಮ ಸಹನ. ಸಹನ ಬಂದು ಒಳ್ಳೆ ಕಲಾವಿದೆ, ಅಭಿಜಾತ ಕಲಾವಿದೆ ಆಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಆದರೂ ಇವಾಗ ಪ್ರಯತ್ನ ಪಟ್ಟು ಕಲಾವಿದೆ ಆಗಿದ್ದಾಳೆ. ಈ ಹಳೆಯ ಪೇಂಟಿಂಗ್ಸ್ಗಳನ್ನೆಲ್ಲ ಭಾಳ ಸುಂದರವಾಗಿ ಮಾಡ್ತಾಳೆ. ಇಲ್ಲಿ ಬೇಕಾದಷ್ಟು ಇದನ್ನೆಲ್ಲ ಮಾಡಿದ್ದಾಳೆ. ಇದನ್ನು ನಿಮಗೆ ತೋರಿಸ್ತೀನಿ ನಾನು. ಅಂದರೆ ಏನಪ್ಪ ಅಂತಂದರೆ, ಈ ಕಾರ್ಡ್ಗಳಲ್ಲಿ ನೀವು ನೋಡಬಹುದು, ಇದನ್ನೆಲ್ಲ ದೇವರ ಕಾರ್ಡ್ಗಳು ಅಂತ, ಗಂಜೀಫಾ ಆರ್ಟ್ ಅಂತ ಕರೀತಾರೆ. ಸೊ ಇಲ್ಲಿ ವಿಧ ವಿಧವಾದಂತಹ ಕಾರ್ಡ್ಗಳಿದೆ. ಇವಾಗ ಉದಾಹರಣೆಗೆ ಇದರಲ್ಲಿ ನೋಡ್ಬೋದು ನಿಮಗೆ, ಇದು ಮೀನಿದೆ, ಸಿ ನಿಮಗೆ ಮೀನಿದೆ. ಸೊ ಅದ್ರ ಪಕ್ಕದಲ್ಲಿ ನೋಡಿದ್ರೆ ಇದು ಎರಡು ಮೀನಿದೆ ಇಲ್ಲಿ ನೋಡಿ, ಎರಡು ಮೀನು. ಇಲ್ಲಿ ನೋಡಿ, ಒಂದು ಸಿಂಹ ಇದೆ, ಹೀಗೆ ಸಿಂಹ ಇದೆ. ಇದು ನೋಡಿ, ಇದು ಕತ್ತಿ ಇದೆ. ಇಲ್ಲಿ ನೋಡಿ, ಇಲ್ಲಿ ಖಡ್ಗ ಅಥವಾ ಕತ್ತಿ ಎಲ್ಲ ಒಂದು ಚಿಕ್ಕ ಪೇಪರ್ ಸೈಜಲ್ಲಿ ಮಾಡಿಕೊಂಡಿರುವಂತಹದ್ದು ಒಂದು. ಹಿಂದ್ಗಡೆ ಏನೂ ಇರೋದಿಲ್ಲ, ಮುಂದೆ ಮಾತ್ರ ಈ ಥರ ಒಂದು ಕಾರ್ಡನ್ನು ಮಾಡಿರ್ತಾರೆ. ಇದನ್ನು ಕೈಯಲ್ಲಿ ಮಾಡಿರುವಂತಹ ಒಂದು ಪೇಂಟ್ ಇದು, ಅಂದರೆ ನಮ್ಮ ಸಹನಾನೇ ಮಾಡಿರುವಂತಹ ಪೇಂಟ್ಸ್ ಇದೆಲ್ಲ. ನೋಡಿ, ಇಲ್ಲಿ ದೇವರುಗಳಿರುತ್ತೆ. ಸೊ ಈ ದೇವರುಗಳಿರ್ತಾರೆ. ಈ ದೇವರುಗಳಲ್ಲೂ ಕೂಡ ಎರಡು ವಿಧ, ಅಂದರೆ ಒಂದು ದೇವರು ಕುದುರೆ ಇಲ್ಲದೆ ಇರೋದು ಮತ್ತು ದೇವರು ಕುದುರೆ ಇರೋ ದೇವರು. ನೋಡಿ, ಇದು ಕುದುರೆ ಇರೋ ದೇವರು. ನೋಡಿ, ಬುದ್ಧ ಕೂಡ ಇಲ್ಲಿ ನಿಮಗೆ ಕುದುರೆ ಮೇಲಿದ್ದಾರೆ. ಸೊ ಬುದ್ಧ ದೇವರನ್ನ ನೀವು ನೋಡಿದ್ರೆ ಬುದ್ಧ ಹೀಗೆ ಕುದುರೆ ಇಲ್ಲದೇನೂ ಇದ್ದಾರೆ, ಕುದುರೆ ಮೇಲೆ ಕೂಡ ದೇವರುಗಳಿದ್ದಾರೆ. ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಕುದುರೆ ಮೇಲೆ ರಾಮ ಇದ್ದಾನೆ, ಶ್ರೀರಾಮಚಂದ್ರ ಕುದುರೆ ಮೇಲಿದ್ದಾರೆ. ಸೊ ಅಲ್ಲಿಗೆ ಈ ಕಾರ್ಡ್ಗಳಲ್ಲಿ ನೀವು ನೋಡೋದಾದರೆ ದೇವರುಗಳು ಬಂದಾಗ ಕುದುರೆ ಮೇಲಿರೋ ದೇವರುಗಳು, ಕುದುರೆ ಮೇಲಿಲ್ಲದೆ ಇರೋ ದೇವರುಗಳಿರ್ತಾರೆ. ಇನ್ನು ಬೇರೆ ಬೇರೆ ವಿಚಾರಗಳಲ್ಲಿ ಬಂದಾಗ ನಾನು ಆಗಲೇ ತೋರಿಸ್ದೆ ನಿಮಗೆ ಸಿಂಹ ಆ ಥರ ಎಲ್ಲ, ಖಡ್ಗ ಎಲ್ಲ. ಇವಾಗ ನೋಡಿ, ಇದು ಛತ್ರ, ಇದು ನೋಡಿ, ಇದು ಛತ್ರ. ಇಲ್ಲಿ ನೋಡೋಣ, ಇದು ಛತ್ರ. ಸೊ ಇದು ಛತ್ರ. ಅದೇ ಥರ ಛತ್ರ ಆದಮೇಲೆ ನಿಮ್ಗೇನಾಗುತ್ತೆ, ಬೇರೆದನ್ನು ನೀವು ನೋಡಬೇಕು ಅಂದರೆ, ನಿಮ್ಗೆ ಯಾವ್ದಾದ್ರು ತೋರಿಸ್ಬೇಕು ಅಂದರೆ ಹೀಗೆ ಖಡ್ಗ ನಿಮ್ಗಾಗಲೇ ತೋರಿಸ್ದೆ. ಹಾಂ, ಇದು ಶಂಖ ನೋಡಿ, ಇವಾಗ ಶಂಖ, ಶಂಖವನ್ನು ತೋರಿಸ್ತಾ ಇದ್ದೀನಿ. ಅದೇ ಥರ ನಿಮಗೆ ಕುದುರೆ ಮೇಲಿರೋದು, ಕುದುರೆ ಮೇಲೆ ಇಲ್ಲದೆ ಇರೋದು ಇನ್ನೊಂದು ಸಲ ತೋರಿಸ್ತೀನಿ. ಇದು ಕುದುರೆ ಮೇಲಿಲ್ಲದೆ ಇರೋ ವಾಮನ, ಇದು ಕುದುರೆ ಮೇಲಿರೋ ವಾಮನ. ಓಕೆನಾ? ಸೊ ಈಗ ಇದು ಆಟ ಆಡೋದು ಹೆಂಗೆ, ಇದರಲ್ಲೇನು ವಿಶೇಷ ಅಂತ ಕೇಳಿದ್ರೆ, ಪ್ರತಿಯೊಬ್ಬರೂ ಕೂಡ ಇಂತಿಷ್ಟು ಕಾರ್ಡ್ಗಳನ್ನು ತಗೋಬೇಕು. ಸಾಮಾನ್ಯವಾಗಿ ಚಿಕ್ಕ ಮಕ್ಕಳಿಗೆ ಹೇಳುವಂಥದ್ದು. ಅದು ಕೊಡ್ಲಿನ ತೋರಿಸೋಣ. ಸೊ ಇವಾಗ ಕೊಡ್ಲಿ ಇದು ನೋಡಿ, ಇಲ್ಲಿ ಇದು ಕೊಡ್ಲಿ, ಇದು ಕೊಡ್ಲಿ. ಅದೇ ಥರ ಇದು ಬಾಣ ಒಂದಿದೆ, ಬಾಣ ತೋರಿಸ್ತೀನಿ. ಬಾಣ, ಸೊ ಬಾಣ ಕೂಡ ಇದೆ ನೋಡಿ. ಇದು ಬಾಣ ನೋಡಿ, ಇದು ಕೊಡ್ಲಿ, ಇದು ಒಂದು ಕೊಡ್ಲಿ, ಇದು ಎರಡು ಕೊಡ್ಲಿ. ಸೊ ಅಲ್ಲಿಗೆ ನಿಮ್ಗೆ ಆಟ ಅರ್ಥ ಆಗಿರಬೇಕು ಅಂತ ಅನ್ಕೋತೀನಿ. ಏನಪ್ಪ ಅಂದರೆ, ಎಷ್ಟು ಕಾರ್ಡ್ಗಳನ್ನು ನೀವು ತಗೋತೀರೋ, ಎಷ್ಟು ಕಾರ್ಡುಗಳನ್ನು ತಗೊಳ್ತೀರೋ ಅಷ್ಟು ಕಾರ್ಡ್ಗಳಲ್ಲಿ ನೀವು ಜೋಡಿಸ್ತಾ ಹೋಗಬೇಕು. ಏನನ್ನು ಜೋಡಿಸ್ಬೇಕು ಅಂತ ಹೇಳಿದ್ರೆ, ಇಪ್ಪತ್ತಿಪ್ಪತ್ತು ಕಾರ್ಡ್, ಅವರೊಂದು ಕಾರ್ಡ್ ಬಿಡೋದು, ನೀವೊಂದು ಕಾರ್ಡ್ ಬಿಡೋದು. ಆವಾಗ ನಿಮ್ಮ ಕಾರ್ಡ್ ಮ್ಯಾಚ್ ಆಗಲಿಲ್ಲ ಅಂತಂದರೆ ಕೈ ಬಿಟ್ಬಿಡೋದು ಅಷ್ಟೇ, ನೆಕ್ಸ್ಟ್ ಕಾರ್ಡಿಗೆ ಕಾಯೋದು. ಇದನ್ನು ನೀವು ಇವತ್ತು ಇಸ್ಪೀಟ್ ಆಟ ಆಡುವಾಗ ಒಂದು ನಂಬರಿಂದ ಒನ್ ಟೂ ತ್ರೀ ಜೋಡಿಸ್ಕೊಂಡು ಹೋಗ್ತಾರೆ. ನನಗೆ ಗೊತ್ತಿಲ್ಲ ಇಸ್ಪೀಟ್ ಆಟ ಸರಿಯಾಗಿ, ಅದನ್ನು ರಮ್ಮಿ ಗಿಮ್ಮಿ ಅಂತೆಲ್ಲ ಕರೀತಾರೆ. ಆದರೆ ಹಿಂದಿನ ಕಾಲದಲ್ಲಿ ಈ ಗಂಜೀಫಾ ಕಾರ್ಡ್ಗಳನ್ನು ಮಾಡ್ಕೋತಾಯಿದ್ರು. ಉದಾಹರಣೆಗೆ ಈಗ ನೋಡಿ, ಒಂದು ಕಮಲ ಅಂತಂದರೆ ಒಂದು ಕಮಲ, ಇವರೇನು ಮಾಡಬೇಕು, ಒಂದು ಕಮಲದಿಂದ ಹತ್ತು ಕಮಲದ ತನಕ ಜೋಡಿಸ್ತಾ ಹೋಗಬೇಕು. ಇವಾಗ ಚಕ್ರ ತೋರಿಸ್ತೀನಿ ನೋಡಿ ನಿಮಗೆ. ಇವಾಗ ಎರಡು ಚಕ್ರ, ಇವಾಗ ಇದು ನೋಡಿ ಎಷ್ಟು ಚಕ್ರ ಇದೆ ಇಲ್ಲಿ, ಎರಡು ಎರಡು ನಾಲ್ಕು ಎರಡು ಆರು ಚಕ್ರ ಇದೆ. ಸೊ ಇವಾಗ ಇದು ಎರಡು ಚಕ್ರ ಇದೆ. ಸೊ ಕಾರ್ಡನ್ನು ಬಿಡ್ತಾ ಬಿಡ್ತಾ ಹೋದಾಗ ಕಡೆಗೆ ಒಂದರಿಂದ ಹತ್ತು ಚಕ್ರಗಳನ್ನು ಯಾರು ಜೋಡಿಸ್ಬಿಡ್ತಾರೋ ಅವರು ಆಟದಲ್ಲಿ ಗೆದ್ದಂತೆ, ಯಾರು ಜೋಡ್ಸೋಕ್ಕಾಗೋದಿಲ್ವೋ ಅವ್ರು ಸೋತಂತೆ. ಸೊ ಅಲ್ಲಿಗೆ ಇವಾಗ ನೋಡಿ, ಇದು ಮೂರು ಚಕ್ರ ಇದು. ಸೊ ಇಲ್ಲಿ ನೋಡಿ, ಇದು ಒಂದು ಎರಡು, ನೋಡಿ ಎರಡು ಚಕ್ರ, ಮೂರು ಚಕ್ರ. ಇನ್ನು ಚಕ್ರಗಳನ್ನೇ ಜೋಡಿಸ್ತಾ ಹೋದರೆ ನಿಮಗೆ ನಿಮಗೆ ತೋರಿಸ್ತೀನಿ, ಬರೀ ಚಕ್ರಗಳದನ್ನೇ ತೋರಿಸ್ತೀನಿ. ಬರೀ ಚಕ್ರಗಳನ್ನು ಕೊಡಿ, ಚಕ್ರಗಳಲ್ಲಿ ನೀವು ನೋಡ್ತಾ ಹೋದರೆ ನೋಡಿ, ಇವಾಗ ಒಂದು ಎರಡು ನಾಲ್ಕು ಚಕ್ರ ಆಯಿತು. ಸೊ ಇನ್ನೊಂದು ಚಕ್ರ ಬಂತು, ಈಗ ಇಲ್ಲೊಂದು ಚಕ್ರ ಬಂತು, ಇಲ್ಲೊಂದು ಚಕ್ರ ಬಂತು. ಸೊ ಇವಾಗ ಟೋಟಲ್ ಎಷ್ಟು ಚಕ್ರ ಆಯಿತು ಅಂತ ನೀವು ನೋಡಿದ್ರೆ, ಚಕ್ರಗಳಲ್ಲೇ ನೋಡ್ತಾ ಹೋದರೆ ನೋಡಿ ಎರಡು ಚಕ್ರ ನೋಡಿ. ಮೊದಲಲ್ಲಿ ಇಲ್ಲಿ ಮಿಸ್ ಆಗ್ತಾ ಇರೋದು ಯಾವುದು ಅಂದರೆ ಒಂದನೇ ಚಕ್ರ ಮಿಸ್ ಆಗ್ತಾ ಇದೆ. ಸೊ ಚಕ್ರ ಒಂದು ಸಿಗ್ಬೇಕು ನಮಗೆ. ಅಲ್ಲಿಗೆ ಚಕ್ರ ಒಂದು ಸಿಕ್ಬಿಟ್ರೆ ನೋಡಿ, ಇವಾಗ ಚಕ್ರ ಒಂದು, ಒಂದು ಚಕ್ರ ಇರುವ ಕಾರ್ಡು, ಎರಡು ಚಕ್ರ, ಮೂರು ಚಕ್ರ, ಇಲ್ಲಿ ನೋಡಿ ನಾಲ್ಕು ಚಕ್ರ, ಇಲ್ಲಿ ನೋಡಿ ಐದು ಚಕ್ರ, ಅಲ್ಲಿಂದ ಬಂದರೆ ಆರು ಚಕ್ರ, ಆರು ಚಕ್ರ ಬಂತು. ಅಲ್ಲಿಂದ ಆರು, ಇದು ನೋಡಿ ಮೂರು ಮೂರು ಆರು ಏಳು ಚಕ್ರ, ಇಲ್ಲಿ ನೋಡಿ ಏಳು ಚಕ್ರ, ಇದು ಮೂರು ಮೂರಾರು ಎರಡು ಎಂಟು ಚಕ್ರ ಇದು ಆಯ್ತಲ್ಲ, ಮೂರು ಏಳು ಎಂಟು ಚಕ್ರ ಇಲ್ಲೇ ಇದೆ ನೋಡಿ, ಎಲ್ಲಿದೆ ಮೂರು ಮೂರಾರು ಎರಡು ಎಂಟು. ಸೊ ಎಂಟು ಚಕ್ರ.
ಸೊ ಅದಾದಮೇಲೆ ಒಂಬತ್ತು ಚಕ್ರ, ಮೂರು ಮೂರಾರು ಮೂರು ಒಂಬತ್ತರದ್ದು ಚಕ್ರ ಇದು, ಒಂಬತ್ತು ಚಕ್ರ. ಸೊ ಇಲ್ಲಿಗೆ ಹತ್ತನೇ ಚಕ್ರ ಇದು. ಸೊ ಹಾಗೆ ಹತ್ತು ಚಕ್ರಗಳ ಕಾರ್ಡನ್ನು ನೀವು ಜೋಡಿಸ್ಕೊಂಬಿಟ್ರೆ, ನಿಮ್ಮ ಕಾರ್ಡಿಗೆ ಸಿಕ್ಬಿಟ್ರೆ ನೀವು ಗೆದ್ದ ಹಾಗೆ.
ಇದ್ರ ಜೊತೆಗೆ ಇದು
ಕಡೆಗೆ ಅಲ್ಲಿಗೆ ಒಂದು ಚಕ್ರದಲ್ಲಿರುವಂಥ ದೇವರು ಕುದುರೆ, ಇಲ್ಲಿ ನೋಡಿ, ಇಲ್ಲಿ ಲಾಸ್ಟಲ್ಲಿ ಇದು ಬರುತ್ತೆ. ಸೊ ದೇವರು ವಿತ್ ಚಕ್ರ, ಕುದುರೆ ಮೇಲಿರೋ ದೇವರು ವಿತ್ ಚಕ್ರ, ಅದೊಂದು ನಂಬರು. ಸೊ ಅದಾದಮೇಲೆ ಪೂರ್ತಿ ದೇವರು ವಿತೌಟ್ ಕುದುರೆ ಒಂದು ಚಕ್ರ ಬರ್ತದೆ, ಅಲ್ಲಿಗೆ ನೀವು ಆಟ ಗೆದ್ದಂಗೆ.
ಈ ಥರನೂ ಸೆಟ್ ಮಾಡ್ಬೋದು.
ಸೊ ಹಾಗೇನೆ. ಸೊ ಈ ಥರ ಒಂದು ಆಟ ಇದು ಗಂಜೀಫಾದು. ಈ ಥರ ಗಂಜೀಫಾ ಚಿತ್ರವನ್ನು ನೋಡೋದಾದರೆ ಇಲ್ಲಿ ನೀವು ನೋಡ್ಬೋದು, ಬೇಕಾದ್ರೆ ನಾಲ್ಕು ನಾಲ್ಕನ್ನ ಬೇಕಾದ್ರೆ ಒಂದು ಆರ್ಗನೈಸ್ ಮಾಡ್ಬೋದು. ಅಂದರೆ ಇದರಲ್ಲಿ ನಾಲ್ಕು ಛತ್ರ, ನಾಲ್ಕು ಛತ್ರಿ ಇರೋದು ಒಂದು, ನಾಲ್ಕು ಪರಶು ಅಂದರೆ ಕೊಡಲಿ ಇರೋದು ಒಂದು, ನಾಲ್ಕು ಬಾಣ ಇರೋದು ಒಂದು, ಅದೇ ಥರ ನಾಲ್ಕು ಆಮೆ ಇರೋದು ಒಂದು. ಸೊ ಹೀಗೂ ಕೂಡ ಇದನ್ನು ಮ್ಯಾಚ್ ಮಾಡ್ತಾ ಹೋಗ್ಬೋದು. ಸೊ ಇಂತಹ ಒಂದು ಗಂಜೀಫಾ ಆರ್ಟನ್ನು ನಮ್ಮ ಸಹನ ಮಾಡ್ತಾ ಇದ್ದಾಳೆ. ಸೊ ಬ್ಯೂಟಿಫುಲ್ ಆಗಿರುವಂತಹ ಒಂದು ಚಿತ್ರಣವನ್ನು ನಾವು ನಿಮಗೆ ತೋರಿಸಿದ್ದೀವಿ. ಸೊ ತಾವೆಲ್ಲ ಖುಷಿಪಟ್ಟಿದ್ದೀರಿ ಅಂತ ಅಂದ್ಕೊಳ್ತೀನಿ. ಇಲ್ಲಿ ನೋಡಿ, ಸಿಂಹನ ಸಿಂಹ ಕೂಡ ಇವಳೇ ಮಾಡಿರೋದಿಲ್ಲ ಸಹನ, ಎಲ್ಲ ನೀನೇ ಮಾಡಿರೋದಾ?
ನಾನೇ
ನೀನೇ ಕೈಯಲ್ಲಿ ಮಾಡಿರೋದಾ? ಏನಿದು ಪೇಂಟಿಂಗ್ ಏನು ಯೂಸ್ ಮಾಡಿದೀಯಾ?
ಪೋಸ್ಟರ್ ಕಲರ್
ಯಾವ ಕಲರು?
ಪೋಸ್ಟರ್ ಕಲರ್
ಇದು ಮೆಟೀರಿಯಲ್ ಏನಿದು?
ಪೇಪರ್ ಮೇಲೆ ಪೋಸ್ಟರ್ ಕಲರ್ ವರ್ಕ್ ಮಾಡಿ ಕೊನೆಯಲ್ಲಿ ವಾರ್ನಿಷ್ ಹಾಕಿ ಎರಡು ಕಡೆ ಹಾಕಿರೋದು.
ಹ್ಞೂ
ಸೊ ವಾಟರ್ ಪ್ರೂಫ್ ಇರುತ್ತೆ ಅಂತ.
ಹ್ಞೂ ಇದೇನು ಆಗೋದಿಲ್ವಾ? ಎಷ್ಟು ದಿನ ಬರುತ್ತಿದು?
ಇರುತ್ತೆ ಗುರುಗಳೇ.
ಎಷ್ಟು ಕಾರ್ಡ್ ಇದೆ ಟೋಟಲ್ಲು?
ಒನ್ ಟ್ವೆಂಟಿ
ನೂರ ಇಪ್ಪತ್ತು ಕಾರ್ಡ್ ಇರುತ್ತೆ. ಎಷ್ಟು ಸೆಟ್ ಅಲ್ಲಿಗೆ?
ಹತ್ತು ಸೆಟ್,
ಹತ್ತು ಸೆಟ್ಟು. ಅಂದರೆ ಒಂದು ಸೆಟ್ಟಿಗೆ ಹನ್ನೆರಡು. ನಾನು ಹೇಳಿದೆ ಹತ್ತು ಚಕ್ರ ಅಥವಾ ಹತ್ತು ಸಿಂಹ ಪ್ಲಸ್ ಒಂದು ದೇವರು, ಆ ಸಿಂಹ ಇರೋ ದೇವರು ಪ್ಲಸ್ ದೇವರು ಕುದುರೆ ಇಲ್ಲದೆ ಇರೋದು ಸಿಂಹ ಇರೋದು, ಟೋಟಲ್ ಈ ಥರ ಬಂದಾಗ ಟೋಟಲ್ ಹನ್ನೆರಡು ಆಗುತ್ತೆ. ಸೊ ಹನ್ನೆರಡು ಇಂಟು ಹತ್ತು ನೂರಿಪ್ಪತ್ತಾಗುತ್ತೆ. ಎಷ್ಟು ಜನ ಆಟ ಆಡ್ಬೋದು ಇದನ್ನು? ಸೊ ಒಬ್ಬರು ಇಬ್ಬರು, ಒಬ್ಬರು ಆಡೋಕ್ಕಾಗಲ್ಲ, ಇಬ್ಬರು ಮೂರು ಜನ ನಾಲ್ಕು ಜನ ಈ ಥರ ಆಟ ಆಡ್ಬೋದು.
ನಾಲ್ಕು.
ಸೊ ಇಂತಹ ಒಂದು ಗಂಜೀಫಾ ಕಲೆಗಳಲ್ಲಿ ಆಟವನ್ನು ಆಡ್ತಾ ಇದ್ದಂತಹ ಒಂದು ಪ್ರಾಚೀನ ಪರಂಪರೆ ಇತ್ತು ಭಾರತದಲ್ಲಿ, ಇವತ್ತಿಗೂ ಕೂಡ ಇದೆ ಇದೆ ಇದನ್ನು ಜನಪ್ರಿಯ ಮಾಡ್ಬೋದು. ಸೊ ಈ ಥರ ಒಂದು ಕಾರ್ಡನ್ನು ಈ ಥರ ಒಂದು ಬಾಕ್ಸ್ ಮಾಡಿರ್ತಾರೆ. ಆ ಬಾಕ್ಸ್ಗೆ ಇದನ್ನು ಗಂಜೀಫಾ ಬಾಕ್ಸ್ ಅಂತ ಕರೀತಾರೆ. ಗಂಜೀಫಾ ಆರ್ಟ್ ಬಾಕ್ಸ್. ಮೇಲೆ ಪರಮಾತ್ಮ ಶ್ರೀಕೃಷ್ಣನ ಅತ್ಯದ್ಭುತವಾದಂತಹ ಒಂದು ಚಿತ್ರ ಇದೆ, ಅದು ಕೂಡ ಇದನ್ನು ಆರ್ಟ್ ಮಾಡಿದ್ದಾರೆ.
ಹ್ಞೂ ಕಂಪ್ಲೀಟ್ ಬಾಕ್ಸ್ನು ನಾವೇ ಮಾಡಿದ್ದು.
ಸೊ ಇದು ಬಾಕ್ಸ್, ಇದು ಬಾಕ್ಸ್ ಕೂಡ ಅದೇ ಥರ ಮಾಡಿರೋದು ನೋಡಿ ನಾಮ. ಸೊ ಇದು ಇದು ಅದೇ ಥರ ಕಿಟಕಿ ಅಲಂಕರಣಗಳು ಪೇಂಟ್ ಮಾಡಿ, ಇದು ಕೂಡ ಮರದಲ್ಲೇ ಮಾಡಿರುವಂಥದ್ದು. ಹ್ಞೂ ರಟ್ಟು ಕಾರ್ಡ್ ಬೋರ್ಡು. ಸೊ ಇದರಲ್ಲಿ ಎಲ್ಲನೂ ಕೂಡ ಗಂಜೀಫಾ ಆರ್ಟ್ಗಳನ್ನು ಈ ಕಾರ್ಡ್ಗಳನ್ನು ಜೋಡಿಸ್ಕೋಬೋದು.
ಹ್ಞೂ
ಸೊ ಈಗ ಕರೆಕ್ಟಾಗಿ ಆ ಸೈಜಿಗೆ ಅದು ಆಗುತ್ತೆ. ಆ ಸೈಜಲ್ಲಿ ಜೋಡಿಸ್ಕೊಳ್ತಾ ಹೋಗೋದು. ಸೊ ಅಲ್ಲಿಗೆ ಈ ಥರ ಒಂದು ಆಟವನ್ನು ಗಂಜೀಫಾದಲ್ಲಿ ನಮ್ಮ ಪ್ರಾಚೀನರು ಆಡ್ತಾ ಇದ್ರು ಅನ್ನೋದೇ ಒಂದು ವಿಶೇಷ. ಅದ್ರ ಬಗ್ಗೆ ಇವತ್ತು ಸಹನ ನಮಗೆ ಇದೆಲ್ಲ ತಂದಿದ್ರಿಂದ ನಿಮಗೆ ಹೇಳೋಕ್ಕಾಯ್ತು. ಧನ್ಯವಾದಗಳು. ಶ್ರೀಮತಿ ರಾಮಾನುಜಾಯ ನಮಃ.